ಮುದ್ದು ರಾಮನ ಒಲವು 8ನೆಯ ಅವತಾರ, 1ನೆಯ ಪ್ರಕರಣ. 1ನೆಯ ಪ್ರಕರಣ ಒಲುಮೆ ರಾಗದ ಲಹರಿ. ಒಲುಮೆ ರಾಗದ ಲಹರಿ. ಈ ಪ್ರೀತಿ, ಪ್ರೇಮ, ಒಲವು, ಒಲಮೆ, ಒಲುಮೆ, ಒಲ್ಮೆ ಈ ಶಬ್ದಗಳನ್ನು ಕುರಿತು 234 ಚೌಪದಿಗಳು, ಅಂದರೆ ಪ್ರೀತಿಯನ್ನು ಕುರಿತು 234 ಚೌಪದಿಗಳನ್ಬೋದು. ಈ ಇಡೀ ಗ್ರಂಥದ ನಿಯರಿಂಗ್ ಸನಿಹದ ಸುಮಾರು 1/4 ಭಾಗವನ್ನು ಅದು ಕಬಳಿಸಿದೆ. ಇದು ಹೇಗೆ ಸಾಧ್ಯ? ಮುಂಚಿನಿಂದಲೂ ಪೂಜ್ಯ ಶಿವಪ್ಪನವರು ಪ್ರೇಮಕವಿ, ಸಹಜ ಕವಿ ಅಂತ ಖ್ಯಾತಿಯನ್ನು ಪಡೆದಿದ್ದರು. ಈ ಪ್ರೇಮ ಗೀತೆಗಳ 3 ಸಂಕಲನ ಅವರಿಂದ ಪ್ರಸಿದ್ಧ ಪಡೆದಿವೆ, ಪ್ರಕಟ ಆಗಿವೆ. ರಾಗರತಿ, ಅನುರಾಗ, ರಾಧಾ ಮಾಧವ. ಶ್ರೇಷ್ಠ ಸಾಹಿತಿಗಳಂಥ ಶ್ರೀ ಪುತಿನ, ಶ್ರೀ ನರಸಿಂಹಸ್ವಾಮಿಗಳಂಥ ಕವಿಗಳಿಂದ ಪ್ರಶಂಸೆ ಪಡೆದವು. ಇನ್ನು ರಾಧಾ ಮಾಧವಂತೂ ಅದು ಕನ್ನಡದ ಗೀತ ಗೋವಿಂದ ಅಂಥೇಳಿ ಪ್ರಸಿದ್ಧಿಯನ್ನು ಪಡೆದದ ಆ ನಾಡೋಜ ದೇಜೋಗೌ ಅವರಿಂದ. ಇವತ್ತ ನಾ ಮುಂದುವರಿಸ್ತೇನೆ ಯಾವುದು ಒಲುಮೆ ರಾಗದ ಲಹರಿಯ ಮುಂದಿನ ಒಂದು ಆ ಚೌಪದಿಗಳನ್ನು. ಒಲುಮೆ ಹಣತೆಯ ಬೆಳಕು ನೇವರಿಸಿದಾಗೆದೆಯ ಕವಿತೆ ಪುಟಿದೇಳುವುದು ಆ ನಿಲುವಿನಲ್ಲಿ, ಯಾವ ತೋರಿಕೆ ಇರದ ಮುದವಷ್ಟೇ ಇಹುದಲ್ಲಿ ಒಲವು ಹಕ್ಕಿಯ ಹಾಡು ಮುದ್ದು ರಮ. ಮನಮನದ ಸೂಕ್ಷ್ಮತೆಯ ಒಳನೋಟ ಅರಿಯದಿರೆ ಹರಡಿ ನಿಲ್ಲುವುದೆಂತು ಅನುರಾಗ ಸುಮನ. ತುಡಿ ತುಡಿದು ಮಿಡಿದರಿದೆ ಸಲ್ಲಾಪ ಸಮೋದ ಒರಟುತನ ಒಲವಲ್ಲ ಮುದ್ದು ರಮ. ಒಂದಾದ ಮನದಲ್ಲಿ ಇದೆ ಪ್ರೀತಿ ಸುಮ್ಮಾನ, ಹಣತೆತ್ತು ಒಲುಮೆಯನು ನೀ ಕೊಳ್ಳಲಾರೆ. ಕಣ್ಣ ಕುಡಿ ನೋಟದಲ್ಲಿ ಅದನ್ನು ಗುರುತಿಸಬಹುದು, ಅನುರಾಗ ಹಿರಿದೆನ್ನು ಮುದ್ದು ರಮ, ಅನುರಾಗ ಹಿರಿದೆನ್ನು ಮುದ್ದು ರಾಮ.
ಕೆಸರು ತಾವರೆ ಮೂಲ ಹೂಚಲವು ಕೆಸರೇನು, ಕಸ್ತೂರಿ ಅತಿ ಕಪ್ಪು ಕಂಪು ಕಪ್ಪೇನು, ಕೆಂಪ ಆಕಳ ಬಣ್ಣ ಆ ಹಾಲು ಕೆಂಪೇನು, ಒಲವು ಕುಲಕಂಟಿದೆಯೇ ಮುದ್ದು ರಮ. ನಾಲ್ಕು ಪ್ರಶ್ನಾರ್ಥಕ ಚಿಹ್ನೆಗಳು. ಪ್ರೀತಿ ಮನೆ ಮಾಡಿದರೆ ಭಾವ ಸಂಗಮ ಸುಗಮ, ಮಾಧುರ್ಯ ಕೊನರಿದರೆ ಉಲ್ಲಾಸ ಚಿಲುಮೆ, ನೆನಪುಗರಿಗೆದರಿದರೆ ಬಣ್ಣ ಬಣ್ಣದ ಲೋಕ, ಒಲವು ಕಾಮನ ಬಿಲ್ಲು, ಓಹೋ ಒಲವು ಕಾಮನ ಬಿಲ್ಲು ಮುದ್ದು ರಮ. ಹನಿಗೆ ಹನಿಗೂಡಿದರೆ, ಹನಿಗೆ ಹನಿಗೂಡಿದರೆ ನದಿ ರೂಪ ತಾಳುವುದು, ಗತಿಗೆ ಗತಿ ಒಗ್ಗಿದರೆ ಅದೇ ಸಲಿಲಧಾರೆ, ಅಲೆಗೆ ಅಲೆ ಒಲಿದರದೆ ಸಾಗರದ ಸೌಂದರ್ಯ, ಒಲಗಿ ಒಲುಮೆಯ ಕೊಡುಗೆ ಮುದ್ದು ರಮ. ನಲುವಿನಲಿ ನಲವಿನಲಿ ಒಂದಾಗಿ ನಕ್ಕು ನಲಿದಿರಬಹುದು, ಬರಡಾಯಿತೆಂದದರ ಬರಡಾಯಿತೆಂದದರ ಮರಹು ತರವಲ್ಲ, ಚಿಲುಮೆಯಂತಾಗದಿರೆ ಆ ಒಲವು ಒಲವಲ್ಲ, ಒಲುಮೆ ನಿತ್ಯೋತ್ಸವವೋ ಮುದ್ದು ರಮ. ಅದ್ಭುತ. ಒಲುಮೆ ನಿತ್ಯೋತ್ಸವ ಮುದ್ದು ಪ್ರೀತಿ ಎಂಬುದು ಸದಾಕಾಲ ಇರ್ತಕ್ಕಂಥ ವಸ್ತು. ಸಾಧನೆಯ ಹಿಂದೊಂದು ಭಾವನೆಯ ಸಂಘವಿದೆ, ಎನಿತೊ ತೊರೆ ಇಳಿತವಿದೆ ಸಾಗರದ ಹಿಂದೆ, ನೂರು ದನಿ ಸಾರವಿದೆ ಮಧುರ ರಾಗದ ಹಿಂದೆ, ಒಲುಮೆಯಲಿ ಸೆಳೆತವಿದೆ ಮುದ್ದು ರಮ. ವಿರಹದಲ್ಲಿ ನೊಂದವರ ನಯನದಲ್ಲಿ ಪ್ರೀತಿಯಿದೆ, ತುಟಿ ಒಣಗಿದೆಡೆಯಲ್ಲಿ ರಾಗ ಮುದ್ರೆಯಿದೆ, ತಂಬೂರಿ ಶ್ರುತಿಯಲ್ಲಿ ಪರವಶತೆ ನಾದವಿದೆ, ಮೀರಿದನುಭವ ಒಲವೋ ಮುದ್ದು ರಮ. ಗೀತೆಯಲ್ಲಿ ನಾದವಿದೆ, ನಾದದಲ್ಲಿ ಮೋದವಿದೆ, ಒಂದೊಂದು ಬೆರೆತರಿದೆ ಬಾಳಿನಲಿ ಹಾಲ್ಜೇನು, ಒಂದೊಂದು ಬೆರೆತರಿದೆ ಬಾಳಿನಲಿ ಹಾಲ್ಜೇನು, ಅನುರಾಗ ರಸಗೀತೆ ಮುದ್ದು ರಮ. ಮತ್ತೊಮ್ಮೆ, ಗೀತೆಯಲ್ಲಿ ನಾದವಿದೆ, ನಾದದಲ್ಲಿ ಮೋದವಿದೆ, ಒಲವಿನಲಿ ಹರುಷವಿದೆ, ನವಿರ ಭಾವವಿದೆ, ಒಂದೊಂದು ಬೆರೆತರಿದೆ ಹಾಳಿನಲಿ ಬಾಳಿನಲಿ ಹಾಲ್ಜೇನು, ಅನುರಾಗ ರಸಗೀತೆ ಮುದ್ದು ರಮ.
ತೋರಿಕೆಗೆ ನಗೆ ಮೂಡಿ ಮನಸ್ಸು ಮುಮ್ಮಲ ಮರಗಿ, ತೋರಿಕೆಗೆ ನಗೆ ಮೂಡಿ ಮನಸ್ಸು ಮುಮ್ಮಲ ಮರುಗಿ, ಕಂಬನಿಯ ಹೊಳೆ ಹರಿದರೆಲ್ಲಿದೆಯೋ ಒಲವು. ನಯಕೆ ಮಾಗದ ಜೀವ ಅದು ನಿಂತ ನೀರ ಮಡು, ಎದೆ ಕರಗುವದೆ ಒಲುಮೆ ಮುದ್ದು ರಮ. ಅಬ್ಬ, ಎದೆ ಕರಗುವದೆ ಒಲುಮೆ ಮುದ್ದು ರಮ, ಎದೆ ಕರಗುವದೆ ಒಲುಮೆ ಮುದ್ದು ರಮ. ಮನದಳಲ ನೀಗಿಸುವ ಪರಿಭಾಷೆ ಅನುರಾಗ. ಪ್ರೀತಿ ಅಂದರೆ ಏನು ಸರ್? ಮನದಳಲ ನೀಗಿಸುವ ಪರಿಭಾಷೆ ಅನುರಾಗ, ಅದು ಸಾರ ಸರ್ವಸ್ವ ಜೀವ ಸಂಕೇತ. ನವನಾದದಲೆ ತಂದು ಅದುವೆ ರಾಗದ ಕಡಲು, ಒಲುಮೆ ಜೀವನ ಪುಣ್ಯ ಮುದ್ದು ರಾಮ, ಒಲುಮೆ ಜೀವನ ಪುಣ್ಯ ಮುದ್ದು ರಾಮ. ನಗುತ್ತಲಿರೆ ಮನೆಯೊಂದು ಸಕಲ ಸಂತಸ ತಾಣ. ಅಹಹ, ನಗುತ್ತಲಿರೆ ಮನೆಯೊಂದು ಸಕಲ ಸಂತಸ ತಾಣ, ಅಳುತ್ತಲಿರೆ ಅದೇ ನರಕ ಪ್ರತಿ ನಿಮಿಷದಲ್ಲಿ. ಸಹಕಾರ ಒಡನಾಟ ಕರುಣೆ ಬಾಳಿನ ಸತ್ವ, ಸಹಕಾರ ಒಡನಾಟ ಕರುಣೆ ಬಾಳಿನ ಸತ್ವ, ಪ್ರೀತಿ ಇದ್ದರೆ ಪ್ರಗತಿ ಮುದ್ದು ರಾಮ, ಪ್ರೀತಿ ಇದ್ದರೆ ಪ್ರಗತಿ ಮುದ್ದು ರಾಮ. ನೀ ಏನ ಲೋಕದಲ್ಲಿ ಕಲಿಯದಿದ್ದರೂ ಸರಿಯೇ. ಆಹ, ಕಲಿ ಮೊದಲು ನೀ ಜನರ ಪ್ರೀತಿ ಮಾಡುವದ. ಎಷ್ಟು ಸರಳವಾದ ಉಪದೇಶ ಮುದ್ದುರಾಮಂದು. ನೀ ಏನ ಲೋಕದಲ್ಲಿ ಕಲಿಯದಿದ್ದರೂ ಸರಿಯೇ. ಭಾಳ ದೊಡ್ಡ ವಿದ್ಯಾವಂತ ಆಗ್ಬೇಡ, PhD ಏನು ಪಡೆಯೋ ಅವಶ್ಯಕತೆ ಇಲ್ಲ. ನೀ ಏನು ಮುಂಚೆ ಮಾಡಬೇಕು? ಕಲಿ ಮೊದಲು ನೀ ಜನರ ಪ್ರೀತಿ ಮಾಡುವದ. ಅಕ್ಕರೆಯ ಗುಣ ಸಾಕು ಈ ಬಾಳ ಸಂತಸಕ್ಕೆ. ಯಾವುದದು ಅಕ್ಕರೆ ಗುಣ? ಪ್ರೀತಿಸೋದು, ಎಲ್ಲರನ್ನು ಪ್ರೀತಿಸೋದು. ಅಕ್ಕರೆಯ ಗುಣ ಸಾಕು ಈ ಬಾಳ ಸಂತಸಕ್ಕೆ. ಮರೆ ದ್ವೇಷ ಮರೆ ಮರೆ ದ್ವೇಷ ಮೆರೆ ಪ್ರೀತಿ ಮುದ್ದು ರಾಮ, ಮರೆ ದ್ವೇಷ ಮೆರೆ ಪ್ರೀತಿ ಮುದ್ದು ರಾಮ. ಮತ್ತೆ ನಾಳೆ ಮುದ್ದು ರಾಮ ಮುಂದುವರಿತಾನೆ ಈ ಒಂದನೆಯ ಪ್ರಕರಣ. ನಮಸ್ಕಾರ.